ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳೆದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವ ಕನ್ನಡದ ನುಡಿಯಲಿ, ಇನ್ನೇನಿಹುದು ಸಂಸ್ಕೃತದಲ್ಲಿ ಮುಕ್ತಿಯನ್ನು ಹೊಂದಲು ಅಂತೇಳಿ ಮಹಾಲಿಂಗರಂಗ ಕವಿ ಅನ್ನುವಂಥವರು ಮಾತನಾಡಿದ್ದಾರೆ. ಇವತ್ತು ನಿನ್ನೆ ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯ ವಿಚಾರವಾಗಿ ಯಾವುದೋ ಸಂಕಿರಣ ನಡಿಬೇಕಾದ್ರೆ ಕ್ಯಾಪ್ಟನ್ ಜಿ ಆರ್ ಗೋಪಿನಾಥ್ ಅನ್ನುವಂತಹ ಉದ್ಯಮಿಯವರು ಕನ್ನಡಿಗರ ಕನ್ನಡಾಭಿಮಾನ ಅನ್ನುವಂಥದ್ದು ಅಂಧಾಭಿಮಾನವಾಗಿದೆ, ದುರಾಭಿಮಾನವಾಗಿದೆ, ಜೊತೆಗೆ ಮತಾಂಧತೆ ಆಗ್ತಾ ಇದೆ, ಈ ರೀತಿಯ ಅಭಿಮಾನ ಬೇಡ ಅಂತೇಳಿ ಕನ್ನಡಿಗರಿಗೆ ಸಲಹೆ ಕೊಡುವಂತಹ ದೊಡ್ಡ ಮಾತುಗಳನ್ನು ಆಡಿದ್ದಾರೆ. ಇದು ನಿಜಕ್ಕೂ ಕೂಡ ಖಂಡನೀಯ ವಿಚಾರ. ಕರ್ನಾಟಕದಲ್ಲಿ ಕನ್ನಡಿಗರ ಅಸ್ಮಿತೆಯ ಬಗ್ಗೆ ಬೇರೆ ಯಾರೂ ಕೂಡ ಮಾತನಾಡುವಂತಹ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ಭಾವಿಸಿದ್ದಾರೆ ಕನ್ನಡಿಗರು ಕನ್ನಡದ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂದರೆ ಅವರ ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಕನ್ನಡ ಭಾಷೆ ಕನ್ನಡ ಭಾಷೆ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ. ಆದರೆ ಭಾಷೆಗಿಂತ ಬದುಕೇ ಮುಖ್ಯ ಅಂತೇಳಿ ಕೆಲವರು ಮಾತನಾಡ್ತಾರೆ. ಆದರೆ ಬದುಕಿನಲ್ಲಿ ಭಾಷೆಯೇ ಇಲ್ಲ ಅಂತಂದರೆ ಆ ಬದುಕಿಗೆ ಯಾವುದೇ ಅರ್ಥವೂ ಕೂಡ ಇರುವುದಿಲ್ಲ. ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯ ವಿಚಾರವಾಗಿ ಸರ್ಕಾರ ಸಮಿತಿಯನ್ನು ರಚನೆ ಮಾಡಿ ಅದನ್ನು ಅನುಷ್ಠಾನಗೊಳಿಸುವಂತಹ ವಿಚಾರವನ್ನು ಪ್ರಸ್ತಾಪ ಮಾಡ್ತು. ಆದರೆ ಕೆಲವು ಖಾಸಗಿ ಸಂಸ್ಥೆಗಳ ಉದ್ಯಮಿಗಳ ಒಂದಷ್ಟು ಕೈವಾಡದಿಂದ ಅದಾಗೆ ನಿಂತೋಯ್ತು ಕೂಡ, ಅದು ಯಾವುದೇ ಮುನ್ನೆಲೆಗೆ ಬರಲಿಲ್ಲ. ಆದರೆ ವಿಚಾರ ಅಂತ ಬಂದಾಗ ಈ ರೀತಿ ಕನ್ನಡಿಗರ ಹೋರಾಟಗಳನ್ನು, ಕನ್ನಡಿಗರ ಮಾತುಗಳನ್ನು ಅಲ್ಲೆಗೆಳೆಯುವಂತಹ ಮತಾಂಧತೆ, ದುರಾಭಿಮಾನ, ಅಂಧಾಭಿಮಾನ ಅಲ್ಲರಿ. ಕರ್ನಾಟಕದಲ್ಲಿ ಕನ್ನಡದ ಅಸ್ಮಿತೆಗಾಗಿ ಹೋರಾಡುವಂಥದ್ದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಅದನ್ನು ಬಿಟ್ಟು ಕರ್ನಾಟಕದಲ್ಲಿ ಕನ್ನಡವನ್ನು ಬಿಟ್ಬಿಡಿ, ಬೇರೆ ಭಾಷೆಗಳೆಲ್ಲವೂ ಕೂಡ ಬಂದು ಕರ್ನಾಟಕವನ್ನು ಆಕ್ರಮಿಸಿಕೊಳ್ಳಲಿ, ಕರ್ನಾಟಕವನ್ನು ರಾರಾಜಿಸಲಿ, ಕನ್ನಡದವರು ಸೇವಕರಾಗಿರ್ತಾರೆ, ಈ ರೀತಿಯಾದಂತಹ ಮಾತುಗಳನ್ನು ದಯವಿಟ್ಟು ಯಾರು ಮಾತನಾಡಬಾರದು. ಕ್ಯಾಪ್ಟನ್ ಜಿ ಆರ್ ಗೋಪಿನಾಥ್ ಅನ್ನುವಂತಹ ಉದ್ಯಮಿ ಏನು ಮಾತನಾಡಿದಾರೋ ಇದು ಒಬ್ಬರು ಮಾತಲ್ಲ, ಎಲ್ಲರ ಅಭಿಮತವೂ ಇದೇ ಅಂತ ಇರುತ್ತೆ. ಆದರೆ ನಾವು ಸಾಧ್ಯವಾದಷ್ಟು ಅದನ್ನು ಖಂಡಿಸುವಂತಹ ಕೆಲಸವನ್ನು ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಆತನಿಗೆ ಮೊದಲ ಮೀಸಲಾತಿಯನ್ನ ಕೊಡಬೇಕು. ಮೀಸಲಾತಿ ಅನ್ನೋದಕ್ಕಿಂತ ನಮಗಲ್ಲಿ ಅವಕಾಶವನ್ನು ಕೊಡಬೇಕು. ಅದನ್ನು ಹೊರತುಪಡಿಸಿ ಬೇರೆ ರಾಜ್ಯದವರಿಗೆ, ಬೇರೆ ಭಾಷೆಯವರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡುವಂಥದ್ದು ಯಾವ ಸೀಮೆಯ ನ್ಯಾಯ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಅದು ಏನೇ ಆಗಿರಲಿ, ನಿಮ್ಮ ಖಾಸಗಿ ಸಂಸ್ಥೆ ವಿಚಾರ, ನಿಮ್ಮ ಉದ್ಯೋಗ, ನಿಮ್ಮ ಸಂಪಾದನೆ ಏನೇ ಆಗಿರಲಿ, ಆದರೆ ಕನ್ನಡಿಗರ ಕನ್ನಡ ಅಭಿಮಾನದ ವಿಚಾರವಾಗಿ ದುರಾಭಿಮಾನ, ಅಂಧಾಭಿಮಾನ, ಮತಾಂಧತೆ ಎನ್ನುವಂತಹ ವಿಚಾರಗಳನ್ನು, ಮಾತುಗಳನ್ನು ದಯವಿಟ್ಟು ಯಾರು ಮಾತನಾಡಬಾರ್ದು. ಇದು ನಿಜಕ್ಕೂ ಕೂಡ ಖಂಡನೀಯವಾದ ವಿಚಾರ. ಎಲ್ಲಿಗೆ ಮುಟ್ತಾ ಇದೆ ಕನ್ನಡಿಗರ ಸ್ವಾಭಿಮಾನ, ಕನ್ನಡಿಗರ ಸ್ವ ಅಭಿಮಾನ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಚಾರ. ಇಂಥವ್ರು ನೂರು ಜನ ಮಾತನಾಡಿದ್ರು ಕೂಡ, ಸಾವಿರ ಜನ ಮಾತನಾಡಿದ್ರು ಕೂಡ ಕನ್ನಡ ಭಾಷೆಯ ಹಿರಿಮೆ, ಕನ್ನಡ ಭಾಷೆಯ ಇತಿಹಾಸ, ಕನ್ನಡ ಭಾಷೆಯ ಸಂಪತ್ತು ಕ್ವಚಿತ್ತೂ ಕೂಡ ಕಡಿಮೆ ಆಗೋದಿಲ್ಲ. ಅದು ಬೇರೆ ವಿಚಾರ. ಆದರೂ ಈ ರೀತಿ ಮಾತನಾಡುವಂತಹವರ ಮಾತುಗಳಿಗೆ ಸ್ವಲ್ಪ ಖಂಡನೀಯವನ್ನು ಕೂಡ ನಾವು ಮಾತನಾಡಲೇಬೇಕಾಗತ್ತೆ. ಇಲ್ಲ ಅಂದರೆ ಇವರು ಪ್ರತಿನಿತ್ಯವೂ ಕೂಡ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸಾಧ್ಯವಾದಷ್ಟು ಇಂತಹ ಮಾತುಗಳನ್ನು ಯಾರೂ ಮಾತನಾಡಬಾರದು ಅಂತೇಳಿ ನನ್ನ ಒಂದು ಅಭಿಮತ.